ಓಂ ನಮಃ ಶಿವಾಯ. Adiyogi Isha ಯೋಗ ಕೇಂದ್ರದಲ್ಲಿ ನೆಲೆಸಿದ್ದಾರೆ. ಇದರ ಎತ್ತರ 112 ಅಡಿ. ಯೋಗ ಸಂಸ್ಕೃತಿಯಲ್ಲಿ ಉಲ್ಲೇಖಿಸಲಾದ ಮೋಕ್ಷವನ್ನು ಸಾಧಿಸಲು 112 ಸಾಧ್ಯತೆಗಳನ್ನು ಮತ್ತು ಮಾನವ ವ್ಯವಸ್ಥೆಯಲ್ಲಿನ 112 ಚಕ್ರಗಳನ್ನು ಸಂಕೇತಿಸುತ್ತದೆ. ಯೋಗೇಶ್ವರ ಲಿಂಗ ಎಂಬ ಲಿಂಗವನ್ನು ಪ್ರತಿಷ್ಠಾಪಿಸಿ ಪ್ರತಿಮೆಯ ಮುಂಭಾಗದಲ್ಲಿ ಇರಿಸಲಾಯಿತು. ಭಾರತೀಯ ಪ್ರವಾಸೋದ್ಯಮ ಸಚಿವಾಲಯವು ತನ್ನ ಅಧಿಕೃತ ಇನ್ಕ್ರೆಡಿಬಲ್ ಇಂಡಿಯಾ ಅಭಿಯಾನದಲ್ಲಿ ಈ ಪ್ರತಿಮೆಯನ್ನು ಸೇರಿಸಿದೆ. ಇದು ಯೋಗಿಯಾಗಿ ಶಿವನ ಮೇಲೆ ಬೆಳಕು ಮತ್ತು ಧ್ವನಿ ಪ್ರದರ್ಶನದ ಸ್ಥಳವಾಗಿದೆ. ಇದನ್ನು ಭಾರತದ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಉದ್ಘಾಟಿಸಿದರು. ಈ ಮುಖವು ದೇವತೆ ಅಥವಾ ದೇವಾಲಯವಲ್ಲ, ಇದು ಪ್ರತಿಮಾ ರೂಪದ ಸ್ಫೂರ್ತಿಯಾಗಿದೆ. ದೈವಿಕ ಅನ್ವೇಷಣೆಯಲ್ಲಿ ನೀವು ಹುಡುಕಬೇಕಾಗಿಲ್ಲ, ಏಕೆಂದರೆ ಇದು ಬೇರೆಲ್ಲಿಯೂ ಇಲ್ಲ. 112 ಸಾಧ್ಯತೆಗಳಲ್ಲಿ ಪ್ರತಿಯೊಂದು ನಿಮ್ಮೊಳಗಿನ ದೈವಿಕತೆಯನ್ನು ಅನುಭವಿಸುವ ವಿಧಾನವಾಗಿದೆ. ನೀವು ಕೇವಲ ಒಂದನ್ನು ಆರಿಸಿಕೊಳ್ಳಬೇಕು. ಇದರ ಕಲ್ಪನೆಯು ಇನ್ನೂ ಒಂದು ಸ್ಮಾರಕವನ್ನು ನಿರ್ಮಿಸುವುದಲ್ಲ, ಆದರೆ ಇದನ್ನು ಸ್ವಯಂ ಪರಿವರ್ತನೆಯುಕ್ತ ಪ್ರೇರೇಪಿಸುವ ಶಕ್ತಿಯಾಗಿ ಬೆಳೆಸುವುದು ಇದರ ಉದ್ದೇಶವಾಗಿದೆ. ಈ ಮಾತನ್ನು ಪ್ರತಿಮೆಯ ಉದ್ದೇಶದ ಕುರಿತು ಸದ್ಗುರು ಜಗದ್ಗುರುಗಳು ಆದಂತಹ ಜಗ್ಗಿ ವಾಸುದೇವರಾವ್ ಹೇಳಿದಂತಹ ಮಾತು.
We are glad to announce that cultural offerings and Adiyogi Divya Darshanam will happen every day at 7 p.m. whenever the Adiyogi premises is open.
கலை நிகழ்ச்சிகளும் ஆதியோகி திவ்ய தரிசனமும் ஆதியோகி வளாகம் திறந்திருக்கும் அனைத்து நாட்களிலும் நடைபெறும்.
Namaskaram. Those of you who have not visited Dhyanalinga can visit now. Dhyanalinga will remain open until 8 p.m.
இதுவரை தியானலிங்கம் தரிசனம் செய்யாதவர்கள் இப்பொழுது தரிசிக்கலாம். தியானலிங்கம் இரவு 8 மணி வரை திறந்திருக்கும்.
People say this yoga retreat center offers a beautiful and peaceful environment, perfect for spending a whole day. The highlight the impressive Adiyogi Shiva statue, the serene atmosphere, and the amazing light and sound show in the evening. They also like the well-maintained grounds and the helpful volunteers. A truly peaceful place, calm, clean and wonderfully eco-friendly. The entire property is beautifully maintained. The bullock cart and e-buggy services make a moving around very convenient. The food is incredibly fresh and delicious. I wish I could stay here for a day. Missed the light and sound night show, will definitely visit again. Adiyogi is located at the Isha Yoga Center. Its height is 112 feet, symbolizes the 112 feet possibilities to attain to moksha that maintained the yogis culture and also the one chakras in the human system, a linga named Yogishwar Linga. Hi friends, ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani, ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನಿಮಗೆ ಆಲ್ರೆಡಿ ಗೊತ್ತಾಗಿದೆ ಅಲ್ಲ ನಾನು ಎಲ್ಲಿದ್ದೀನಿ ಅಂತ ಹೇಳಿ. ಹೌದು ಫ್ರೆಂಡ್ಸ್, ನಾನು ಈಗ ತಮಿಳುನಾಡಿನ ಕೊಯಮತ್ತೂರಿನಲ್ಲಿರುವಂತಹ ಆದಿಯೋಗಿಯನ್ನು ನೋಡಲಿಕ್ಕೆ ನಿಮ್ಮೆಲ್ಲರನ್ನೂ ಕರ್ಕೊಂಡು ಹೋಗ್ತಾ ಇದ್ದೀನಿ. ಕೊಯಮತ್ತೂರಿನ ಆದಿಯೋಗಿ ಶಿವನ ಪ್ರತಿಮೆ ಸದ್ಗುರು ಜಗ್ಗಿ ವಾಸುದೇವರಾವರಿಂದ ನಿರ್ಮಿಸಲ್ಪಟ್ಟಂತಹ, ಸ್ಥಾಪಿಸಲ್ಪಟ್ಟಂತಹ ಆದಿಯೋಗಿ ಶಿವನ ಬಹುದೊಡ್ಡ ಪ್ರತಿಮೆ, ನೋಡಲೇಬೇಕಾದಂತಹ ಸ್ಥಳ. ಆ ಪರಶಿವ ಧ್ಯಾನಾಸಕ್ತನಾಗಿ ಕುಳಿತಿರುವಂತಹ ಭಂಗಿ, ಅಲ್ಲಿ ಪ್ರತಿದಿನ ಸಂಜೆ ಹಾಕುವಂತಹ ಲೈಟಿಂಗ್ಸ್, ಆ ಲೈಟಿಂಗ್ನಲ್ಲಿ ಶಿವ ಹೇಗೆ ಕಾಣಿಸ್ತಾನೆ, ಇಷ್ಟು ಅದ್ಭುತವಾದ ದೃಶ್ಯಗಳನ್ನು ನಾವು ನೋಡ್ತೀವಿ ಅಂತೇಳಿ ಎಲ್ಲವನ್ನು ತೋರಿಸ್ಲಿಕ್ಕೆ ನಾನು ನಿಮ್ಮನ್ನು ತಮಿಳುನಾಡಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಸ್ನೇಹಿತರೆ. ನನ್ನ ಜೊತೆ ನೀವು ಬಂದು ಈ ಸಂಪೂರ್ಣ ವಿಡಿಯೋದಲ್ಲಿ ಶಿವನ ಆ ಒಂದು ಭಂಗಿ, ಆ ಲೈಟಿಂಗ್ಸ್ನಲ್ಲಿ ಶಿವನ ಪ್ರತಿಮೆ ಹೇಗೆ ಕಾಣುತ್ತೆ, ಆ ಧ್ಯಾನಾಸಕ್ತನಾದ ಶಿವ ಹೇಗೆ ಕಾಣಿಸ್ತಾನೆ, ಎಲ್ಲವನ್ನ ನೀವು ನೋಡಿಕೊಂಡು ನನ್ನ ಜೊತೆ ಪ್ರಯಾಣ ಬೆಳೆಸಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರು ಫಸ್ಟ್ ಟೈಮ್ ಬಂದಿದ್ದೀರಾ, ನನ್ನ ವಿಡಿಯೋವನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಜೊತೆಗೆ ನೀವು ಯಾರಾದರೂ ಈ ಸ್ಥಳವನ್ನು ನೋಡಿದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ನೋಡದೇ ಇರೋರು ನನ್ನ ವಿಡಿಯೋ ನೋಡಿ ನಿಮಗೆ ಹೇಗೆ ಅನ್ನಿಸ್ತು ಅಂತೇಳಿ ಸಹ ಕಾಮೆಂಟ್ ಹಾಕಿ.
ಫ್ರೆಂಡ್ಸ್, ಇಂತಹ ಪವಿತ್ರವಾದ ಸ್ಥಳ ಇರೋದು ತಮಿಳುನಾಡಿನ ಕೊಯಮತ್ತೂರಿನಲ್ಲಿ. ಕೊಯಮತ್ತೂರಿನಿಂದ ಮೇನ್ ಸಿಟಿಯಿಂದ 30 ಕಿಲೋಮೀಟರ್ ದೂರದಲ್ಲಿ ಪೂಂಡಿ ಅನ್ನುವ ಸ್ಥಳದಲ್ಲಿ ಈ ಒಂದು ಆದಿಯೋಗಿನ ಸ್ಥಾಪನೆ ಮಾಡಲಾಗಿದೆ. ಹಿಂದೆ ಇದು ಬಹುದೊಡ್ಡವಾದ ದಟ್ಟವಾದ ಕಾಡಿತ್ತು. ಆ ಕಾಡಿನ ಮಧ್ಯದಲ್ಲಿ ಒಂದು ಶಿವನ ದೇವಸ್ಥಾನ, ಸಾವಿರಾರು ವರ್ಷಗಳ ಹಳೆಯ ಶಿವಲಿಂಗುವಿನ ದೇವಸ್ಥಾನ ಇತ್ತು. ಆ ಲಿಂಗುವಿನ ಅಪರೂಪಕ್ಕೆ ಅಂದರೆ ಸೋಮವಾರದ ದಿನ ಮಾತ್ರ ಅಲ್ಲಿ ಪೂಜಿಸ್ತಾ ಇದ್ರು. ಆ ಒಂದು ಸ್ಥಳದ ಪವಿತ್ರತೆಯನ್ನು, ಆ ಸುತ್ತಮುತ್ತಲಿನ ಪ್ರಕೃತಿಯ ವಾತಾವರಣವನ್ನು ನೋಡಿ ಸದ್ಗುರು ಜಗ್ಗಿ ವಾಸುದೇವರವರವರು ಇಲ್ಲೊಂದು ಧ್ಯಾನ ಮಂದಿರ ಕಟ್ಟಬೇಕು, ಒಂದು ಶಿವನ ಒಂದು ಬಹುದೊಡ್ಡ ಧ್ಯಾನಾಸಕ್ತನಾದ ಶಿವನ ವಿಗ್ರಹ ಮಾಡಬೇಕು ಅಂದ್ಕೊಂಡು ಆ ಕಾಡನ್ನೆಲ್ಲ ಕಡಿದು Isha poundetion ಅನ್ನೋ ಹೆಸರಿನಲ್ಲಿ ಈ ಒಂದು ಧ್ಯಾನಾಸಕ್ತನಾದ ಧ್ಯಾನಮೂರ್ತಿ ಶಿವನನ್ನು ಸ್ಥಾಪನೆ ಮಾಡಿದ್ದಾರೆ. ಅಲ್ಲಿನ ಪ್ರಶಾಂತತೆ ನೋಡಿ ಸ್ನೇಹಿತರೆ, ಎಷ್ಟು ಸುಂದರವಾದ ಪ್ರದೇಶ ಅಂತ ಹೇಳ್ಬೋದು. ನಾವು ಹಿಮಾಲಯದಲ್ಲೇ ಇದ್ದೀವೇನೋ, ಶಿವ ವಾಸಿಸ್ತಾ ಇದ್ದಂತಹ ಸ್ಥಳದಲ್ಲೇ ನಾವು ಹೋಗಿ ನೋಡ್ತಾ ಇದ್ದೀವೇನೋ ಅನಿಸ್ತಾ ಇರುತ್ತೆ. ಹಿಂದೆ ಶಿವನ ಪ್ರತಿಮೆಯ ಹಿಂದೆ ಸಾಲಾದ ಸುಂದರವಾದ ಬೆಟ್ಟಗಳು, ಬಹುದೊಡ್ಡ ಫೀಲ್ಡು, ಆ ಫೀಲ್ಡಲ್ಲಿ ಹಸುಗಳು ಮೇಯ್ತಾ ಇರುತ್ತೆ, ತಂಪಾದ ಗಾಳಿ ಬೀಸ್ತಾ ಇರುತ್ತೆ, ಹಿಂದೆ ಪ್ರಕೃತಿ ಸೌಂದರ್ಯ ನಳನಳಿಸ್ತಾ ಇರುತ್ತೆ. ಅಂತಹ ಪ್ರದೇಶವನ್ನು ಆಯ್ಕೆ ಮಾಡಿಕೊಂಡು ಸದ್ಗುರು ಜಗ್ಗಿ ವಾಸುದೇವರವರವರು ಕಟ್ಟಿರೋದು ಒಂದು ಅಮೋಘವಾದ ಒಂದು ಕೆಲಸ ಅಂತ ನಾವು ಹೇಳ್ಬೋದು. ಈ ಒಂದು ಶಿವನನ್ನು ನೋಡಲಿಕ್ಕೆ ಸಾವಿರಾರು ಕಡೆಯಿಂದ, ಬೇರೆ ಹೊರದೇಶಗಳಿಂದಲೂ ಸಹ ನೂರಾರು ಮಂದಿ, ಸಾವಿರಾರು ಮಂದಿ ಇಲ್ಲಿ ಬಂದು ಸೇರ್ತಾರೆ. ಆ ಪ್ರಕೃತಿ ಸೌಂದರ್ಯದ ಮಧ್ಯದಲ್ಲಿ ಶಿಲಾ ತಪಸ್ವಿಯಾಗಿ ಕುಳಿತಿರುವ ಶಿವನನ್ನು ಧ್ಯಾನಿಸ್ತಾರೆ. ಇಲ್ಲಿ ಮುಖ್ಯ ಉದ್ದೇಶವೇ ಧ್ಯಾನ ಮಂದಿರ. ಜನರಿಗೆ ಶಾಂತಿ ನೆಮ್ಮದಿ ಸಿಕ್ಕಲಿ ಅಂತ ಹೇಳಿ ಇಂತಹ ಸ್ಥಳದಲ್ಲಿ ಧ್ಯಾನ ಮಾಡಿದ್ರೆ ಮನಸ್ಸಿಗೆ ಉತ್ಸಾಹ, ಉಲ್ಲಾಸ, ನೆಮ್ಮದಿ, ಶಾಂತಿ ಸಿಕ್ಕತ್ತೆ ಅನ್ನುವ ಒಂದೇ ಒಂದು ಉದ್ದೇಶದಿಂದ ನಮ್ಮ ಜಗದ್ಗುರುಗಳು ಈ ಸ್ಥಳವನ್ನು ಆಯ್ಕೆ ಮಾಡಿಕೊಂಡು ಇಲ್ಲಿ ಶಿವನ ಪ್ರತಿಮೆಯನ್ನು ನಿರ್ಮಿಸಿದ್ದಾರೆ. ಇದು ತಮಿಳುನಾಡಿನ ಕೊಯಮತ್ತೂರಿನಲ್ಲಿರುವ ಈಶಾ ಯೋಗ ಕೇಂದ್ರದಲ್ಲಿರುವ ಬಹುದೊಡ್ಡ ಶಿವನ ಪ್ರತಿಮೆಯಾಗಿದೆ. ಇದನ್ನು ಸದ್ಗುರು ಜಗ್ಗಿ ವಾಸುದೇವ್ ವಿನ್ಯಾಸಗೊಳಿಸಿದ್ದು, ಯೋಗದ ಮೊದಲ ಗುರು ಶಿವನಿಗೆ ಸಮರ್ಪಿಸಲಾಗಿದೆ. ಅಂದರೆ ಯೋಗಕ್ಕೆ, ಧ್ಯಾನಕ್ಕೆ ಮೊದಲ ಗುರುವೇ ಶಿವ. ಶಿವನಿಂದನೇ ಧ್ಯಾನವನ್ನು ಕಲ್ತಿದ್ದು ಜಗತ್ತು ಅಂತ ಹೇಳ್ಬೋದು. ವಿಶ್ವದ ಅತಿ ದೊಡ್ಡ ಬಸ್ಟ್ ಶಿಲ್ಪಕ್ಕಾಗಿ ಅಂದರೆ ಇದು ಬಸ್ಟ್ ಶಿಲ್ಪ, ಹಾಗಾಗಿ ಇದು ಗಿನ್ನಿಸ್ ವಿಶ್ವ ದಾಖಲೆಯನ್ನು ಹೊಂದಿದೆ. ಇದು ಜನರನ್ನು ಯೋಗಕ್ಕೆ, ಧ್ಯಾನಕ್ಕೆ ಪ್ರೇರೇಪಿಸುತ್ತೆ. ಆ ಶಿವ ಧ್ಯಾನಾಸಕ್ತನಾದ ಶಿವನ ನೋಡ್ತಾ ಇದ್ರೆ ನಾವು ಒಂದು ಕ್ಷಣ ಧ್ಯಾನ ಮಾಡಬೇಕು ಅನಿಸುತ್ತೆ ಫ್ರೆಂಡ್ಸ್.
ಈ ಶಿಲಾ ತಪಸ್ವಿ ಶಿವನ ಪ್ರತಿಮೆಯನ್ನು ನಮ್ಮ ಜಗದ್ಗುರುಗಳು 2017 ಫೆಬ್ರವರಿ 24ರಂದು ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಹಸ್ತದಿಂದ ಲೋಕಾರ್ಪಣೆ ಮಾಡಿಸಿದ್ರು, ಅಂದರೆ ಉದ್ಘಾಟನೆ ಮಾಡಿಸಿದ್ರು. ಅಂದಿನಿಂದ ಇಂದಿನವರೆಗೂ ಇದು ಲೋಕಾರ್ಪಣೆಗೊಂಡು ನೂರಾರು ಕಡೆಯಿಂದ, ಸಾವಿರಾರು ಕಡೆಯಿಂದ ಭಕ್ತರು ಬಂದು ಅಲ್ಲಿ ಆ ಒಂದು ಪ್ರಕೃತಿಯನ್ನು, ಶಿವನನ್ನು ಕಣ್ತುಂಬಿಕೊಂಡು ಧ್ಯಾನ ಮಾಡಿ ಹೋಗ್ತಾರೆ. ಇದು ಶಿವರಾತ್ರಿನಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಇಲ್ಲಿ ಶಿವನ ಒಂದು ಪ್ರತಿಮೆ ಪ್ರದರ್ಶನ ಆಗುತ್ತೆ. ಪ್ರತಿದಿನ ಸಂಜೆ ಶಿವನಲ್ಲಿ ಮ್ಯೂಸಿಕ್ಕಿಂದ ಕೂಡಿದ, ಸಂಗೀತದಿಂದ ಕೂಡಿದ ಲೈಟಿಂಗ್ ಅರೇಂಜ್ಮೆಂಟ್ಸ್ ನಡೆಯುತ್ತೆ. ಅದಂತೂ ನೋಡಲಿಕ್ಕೆ ಬಹು ದೊಡ್ಡದಾದ ಕಣ್ಣಿಗೆ ಹಬ್ಬ ಅನಿಸುತ್ತೆ ಸ್ನೇಹಿತರೆ. ಆ ಶಿವನ ಪ್ರತಿಮೆಯ ಕೆಳಗಡೆ ಅಂದರೆ ಪೂಜೆ ಮಾಡಲಿಕ್ಕೆ ಶಿವನ ಒಂದು ಸಪ್ರೇಟ್ ಲಿಂಗವನ್ನು ಇಟ್ಬಿಟ್ಟು ಅಲ್ಲಿ ಪೂಜೆ ಮಾಡಿಸ್ತಾ ಇರ್ತಾರೆ. ಆಮೇಲೆ ಫೌಂಡೇಶನ್ಗೆ ಯಾರಾದರೂ ದಾನ ಮಾಡೋದಿದ್ರೆ ದಾನ ಮಾಡ್ಬೋದು. ಶಿವನ ಹಿಂಬದಿಯಲ್ಲಿ ಸಾವಿರಾರು ವರ್ಷಗಳ ಲಿಂಗು ಇದೆ, ಅಲ್ಲಿ ಅದನ್ನು ಧ್ಯಾನ ಮಂದಿರ ಅಷ್ಟೇ ಅದು. ಇಲ್ಲಿ ಮುಂಭಾಗದಲ್ಲಿ ಮಾತ್ರ ಹೊಸದಾಗಿ ಶಿವಲಿಂಗವನ್ನು ಸ್ಥಾಪನೆ ಮಾಡಿ ಜನಗಳ ಕೈಯಲ್ಲಿ ಪೂಜಿಸ್ತಾರೆ. ಈ ಆದಿಯೋಗಿ ಪ್ರತಿಮೆಯು 34 ಮೀಟರ್ ಎತ್ತರ, ಅಂದರೆ 112 ಅಡಿ ಮೀಟರ್ ಲೆಕ್ಕದಲ್ಲಿ 34 ಅಡಿಯ ಲೆಕ್ಕದಲ್ಲಿ 112, 45 ಮೀಟರ್ ಉದ್ದ ಹಾಗೂ 25 ಮೀಟರ್ ಅಗಲದ ಒಂದು ಬಹುದೊಡ್ಡದಾದ ಶಿವನ ತಿರುನಾಮಂ ಹೊಂದಿರುವ ಉಕ್ಕಿನ ಪ್ರತಿಮೆಯಾಗಿದೆ. ಈ ಪ್ರತಿಮೆ ಸುಮಾರು 500 ಟನ್ಗಳಷ್ಟು, ಅಂದರೆ 490 ಉದ್ದ ಟನ್ಗಳು, 550 ಸಣ್ಣ ಟನ್ಗಳನ್ನು ತೂಗುತ್ತೆ. ಈ ಆದಿಯೋಗಿ ಶಿವನ ಮೇಲೆ ಪ್ರತಿದಿನ ಸಂಜೆ ಲೇಸರ್ ಲೈಟ್ಗಳಿಂದ ಅವನನ್ನು ಅಲಂಕಾರಗೊಳಿಸಿ ಓಂ ನಾಮ, ಶಿವನ ನಾಮಸ್ಮರಣೆ, ಅದು ನೋಡುವುದು ಕೇಳುವುದೇ ಒಂದು ಚಂದ. ಆ ಸಂಪೂರ್ಣ ವಿಡಿಯೋವನ್ನು ನಿಮಗಾಗಿ ತಂದಿದ್ದೀನಿ, ನೋಡಿ ಆನಂದಿಸಿ.
Hallucinations of ups and downs to nameless ecstasies of one's interiority. Mahadevaya Namaha, Mahadevaya Namaha, Mahadevaya Namaha. Yoga Yoga Yogeshwaraya, Bhuta Bhuta Bhuteshwaraya, Kala Kala Kaleshwaraya, Shiva Shiva Sarveshwaraya, Shambho Shambho Mahadeva. Efficient union. Ganas, his constant companions, asked, "What about us?" Adiyogi said, "Just drink of me," which drove them into intoxicated raptures.
അതല്ല, അത് സ്വിച്ച് ഓഫ് ആയി, പിന്നെ വീഡിയോ സേവ് ആയില്ലല്ലോ. ഇനി എടുത്തു.
Seven sages, the Saptarishis, took the sacred science of yoga in all its forms to human habitations across the planet, which turned into crucibles of civilization. This spectacular being is not upon his unbridled wild hair. It was a vision of the very core of the cosmos in all its profundity and magnificence, a vision of the unfathomable mysteries of the universe, a most overwhelming vision the sages and Devi Parvati had ever witnessed.
Devi Parvati, seeing Adiyogi reveling in ecstatic states, said, "I want to have what you have. Show me the way."
ಸ್ನೇಹಿತರೆ, ನನ್ನ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು? ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ವಿಡಿಯೋ ನೋಡಿದೆ ನಿಮ್ಮೆಲ್ಲರಿಗೂ ತುಂಬ thanks.